ವಿರಾಜಪೇಟೆಯಲ್ಲಿ ಪಣಿಯರವರ ಪೊನ್ನಂಡ ಕೊಲೆ ಖಂಡಿಸಿ ಹಾಗೂ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ, ಪತ್ನಿಗೆ ಸರ್ಕಾರಿ ಉದ್ಯೋಗ ನೀಡಬೇಕೆಂದು ಒತ್ತಾಯಿಸಿ ಆದಿವಾಸಿ ಸಂಘರ್ಷ ಸಮಿತಿ ಮೋರ್ಚಾ ವತಿಯಿಂದ ವಿರಾಜಪೇಟೆ ತಾಲೂಕು ಕಚೇರಿ ಮುಂದೆ ಆತನ ಸಾವಿಗೆ ಕಾರಣವಾದ ಹಲಸಿನ ಮಿಡಿ ಇಟ್ಟು ಪ್ರತಿಭಟನೆ ನಡೆಸಿ ತಾಲೂಕು ತಹಶೀಲ್ದಾರ್ ಮೂಲಕ ರಾಜ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿಯನ್ನ ಕಳೆದ ಡಿಸೆಂಬರ್ ಇಪ್ಪತ್ತೆರಡರಂದು ಚೆಂಬೆಬೆಳ್ಳೂರಿನಲ್ಲಿ ಪೊರ್ಕೊಂಡ ಬನ್ಸಿ ಪೂಣಚ್ಚ ಅವರ ಲೈನ್ ಮನೆಯಲ್ಲಿದ್ದು ತೋಟ ಕೆಲಸ ಮಾಡ್ತಾ ಇದ್ದ ಪಣಿಯರವರ ಪೊನ್ನಂಡ ಪತ್ನಿ ಗೀತಾ ಜೊತೆ ಪಕ್ಕದ ಪೊರ್ಕೊಂಡ ಚಿನ್ನಪ್ಪನವರ ತೋಟದಲ್ಲಿ ಸಾರಿಗೆ ಹಲಸಿನ ಮಿಡಿ ಕುಯ್ಯಲು ಹೋದ ಸಂದರ್ಭ ಆತನನ್ನ ಚಿನ್ನಪ್ಪ ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂದರ್ಭ ಎಐಟಿಯುಸಿ ರಾಜ್ಯಾಧ್ಯಕ್ಷ ಅಪ್ಪಣ್ಣ, ರಾಜ್ಯ ಸಮಿತಿ ಉಪಾಧ್ಯಕ್ಷ ಕೆಇ ಮೋಹನ್, ರಾಜ್ಯ ಕಾರ್ಯದರ್ಶಿ ಕ್ರಿಫ್ಟನ್ ರೊಸಾರಿಯೋ, ಜಿಲ್ಲಾ ಕಾರ್ಯದರ್ಶಿ ಗೌರಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಚಿನ್ನಪ್ಪನ ಭೂಮಿಯನ್ನು ಸರ್ಕಾರ ವಶಪಡಿಸಿಕೊಳ್ಳಲೇಬೇಕು. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಬೇಕು. ಇಂಕ್ಲಾಬ್ ಜಿಂದಾಬಾದ್.
ಆ ಕೊಲೆಗಡಕ್ಕೆ ಶಿಕ್ಷೆ ಆಗ್ಬೇಕು. ಮತ್ತೆ ಮತ್ತೆಂದೂ ಈ ನಮ್ಮ ಈ ಕೊಡಗಿನಲ್ಲಿ, ಈ ಕಾವೇರಿ ಅಮ್ಮನ ಭೂಮಿಯಲ್ಲಿ ಈ ತರದ ಒಂದು ಅನಾಚಾರದ ಕೆಲಸಗಳು ನಡೀಬಾರ್ದು ಅಂತೇಳಿ ನಾವು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಇವತ್ತು.
ಈ ನಮ್ಮ ಕೊಡಗಿನಲ್ಲಿ ಬಂದೂಕು ಕೊಟ್ಟಿರೋದು ಮನುಷ್ಯರನ್ನು ಕೊಲ್ಲಲಿಕ್ಕೆ ಅಲ್ಲ. ನಮ್ಮ ತೋಟಗಳಿಗೆ, ನಮ್ಮ ಗದ್ದೆಗಳಿಗೆ ಬಂದ ಯಾವುದಾದರೂ ಕಾಡು ಪ್ರಾಣಿ ಬಂದು ನಷ್ಟ ಮಾಡಿದ್ರೆ ಅದನ್ನು ಹೊಡಿಲಿಕ್ಕೆ, ಬೆದರಿಸಲಿಕ್ಕೋಸ್ಕರ ಕೊಟ್ಟಂತ ಕೋವಿಯನ್ನು ಮನುಷ್ಯರಿಗೆ ಹೊಡಿತಾರೆ ಅಂತ ಹೇಳಿದ್ರೆ ಇವರು ಯಾವ ತರದ ಮನುಷ್ಯರು? ಆಗ.
ಅಂದ್ರೆ ಒಂದು ಒಂಬತ್ತು ವರ್ಷದಿಂದ ಹೋರಾಟ ಪ್ರತಿಭಟನೆ ಮಾಡ್ತಾ ಬರ್ತಾ ಇದ್ದೀವಿ ನಾವು. ಈಗ ಲೈನ್ ಮನೆ ಹೋರಾಟ ಅಂತ ಹೇಳಿ ಅದರಲ್ಲಿ ನಾನು ನಮ್ಮ ಜನರಿಗೆ ನ್ಯಾಯ ಸಿಗ್ಬೇಕು, ನಮ್ಮ ಜನರಿಗೆ ದೌರ್ಜನ್ಯ ಆಗ್ಬಾರ್ದು, ಅದಕ್ಕೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗ್ಬೇಕಂತ ಹೇಳಿ ತುಂಬಾ ಪ್ರಯತ್ನ ಮಾಡ್ತಾ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ ಸಂಘಟನೆಗಳು.
ರೋಟೆ ಕಾಪ ಕುಡುವಂದಾರ ಏದೇ ಕಾರಣಕ್ಕೆ ಕೊಡಿ ಬಚ್ಚ ಕುಟುಂಬದಕ್ಕೂ ಅನ್ಯಾಯ, ಕೊಡಿ ಬಚ್ಚ ಕುಟುಂಬದಲ್ಲಿ ಅನ್ಯಾಯ ಆಯಿಲ್ಲ. ಅದೇ ಕಾರಣಕ್ಕೆ ಇನ್ನು ಮುಂದೆ ನಮ್ಮ ಮಕ್ಕ ಕಾವಾಗ ಆಯ್ವಾಗನ ಆಗಣ. ನಾವು ಇನ್ನು ಕುಲಕದಲ್ಲಿ ಕಡ ಗೋಡೆಯ ನಾವು ಕುಲತೆ ಬರಂತಾನೆ ನಮಗ್ ಸ್ವತಂತ್ರ ಕಿಟ್ಟಡ ಕಿಟ್ಟಾಣ.
ಇದು ಜಾಸ್ತಿ ಐತಿ ಕೊಡಗಲ್ಲಿ. ಈ ವ್ಯವಸ್ಥೆ ಸರಿಯಾಗಬೇಕಂದ್ರೆ ತಮ್ಮ ಕಡೆಯಿಂದ ಕ್ರಮಗಳು ವಹಿಸಲೇಬೇಕಾಗುತ್ತೆ ಅಂತ ನಾವು ಕೇಳ್ತಾ ಇದ್ದೀವಿ. ನಾವೊಂದು ಮನವಿ ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಅವರು ಮಾತಾಡ್ಬೇಕು.